ನಮಸ್ಕಾರ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ, ನಾವು ಕೂಡ ಆರಾಮದೀವಿ. ಸೊ ಈ ಡ್ರೆಸ್ ನೋಡ್ರಿ ಫ್ರೆಂಡ್ಸ, ಲಾಸ್ಟ್ ಟೈಮ್ ಹಾಕೊಂಡಾಗ ಭಾಳ ಲೂಸ್ ಲೂಸ್ ಅನ್ನಂಗೆ ಆಗಿತ್ತು ನೋಡ್ರಿ ಇದು. ಬಟ್ ಒಂದ್ಸರಿ ಹಾಕೊಂಡು ನೀರಾಗ ಹಾಕಿದ ಮ್ಯಾಗ ಫುಲ್ ಏನಂತಿರೋದು ಕಂಫರ್ಟಬಲ್ ಆದಂಗೆ ಆಗೈತಿ. ಅದ್ರಾಗ ಬೇಸಿಗೆ ನೋಡ್ರಿ, ಇದು ಫುಲ್ ಕಾಟನ್ ಐತಿ, ಪ್ಯೂರ್ ಕಾಟನ್, ಒಂಥರ ಟಾರ್ಚ್ ಅರಿಬಿ ಅಂತಾರಲ್ಲ ಆ ಥರ ಐತಿ ಇದು ಡ್ರೆಸ್. ಆನ್ಲೈನ್ನಾಗ ತೊಗೊಂಡಿದ್ದೆ ನಾನು ಮೀಶೋದೊಳಗೆ, ಬಟ್ ಅದು ಲೂಸ್ ಆಗತ್ತೈತೆ ಅಂತೇಳಿ ಬಿಟ್ಟಿದ್ದೆ ನಾನು. ಸೊ ಇವಾಗ ಹಾಗೆ ವೇರ್ ಮಾಡಿ ನೋಡಿದೆ, ಯಾಕಂದ್ರೆ ಎರಡು ಜೊತೆ ಬಟ್ಟೆನ ಪದೇ ಪದೇ ಯೂಸ್ ಮಾಡತ್ತೀನಿ ನಾನು. ಅವು ಆರಾಮಾಗಿ ಕುಂಡಿರ್ತಾವು, ಸ್ವಲ್ಪ ದಪ್ಪ ಆಗಿರೋದ್ರಿಂದ ಅವು ಕಂಫರ್ಟಬಲ್ ಅನ್ನಿಸ್ತಾವು ಮೈಮ್ಯಾಗ ಅಂತೇಳಿ. ಸೊ ಇದು ನೋಡಮ್ಮ ಟ್ರೈ ಮಾಡಿದ್ರೆ ಆಯಿತು. ಅಂದ್ರೆ ಸೈಡಿಗೆ ಹಿಡ್ಕೋಬೇಕಾಗಿತ್ತು. ಒಂದ್ಸರಿ ಏನಾಗ್ಬಿಡ್ತಂದ್ರೆ ಕಾಟನ್ನ ನೀರಾಗ ಹಾಕೋಣ, ಮತ್ತು ಒಮ್ಮೊಮ್ಮೆ ಹತ್ತಿ ಹಾಕಾವಲ್ಲ, ಹಾಗಾಗಿ ಹಂಗೆ ಒಂದ್ಸರಿ ನೀರಾಗ ಹಾಗೆ ಇಟ್ಬಿಟ್ಟಿದ್ದೆ ನಾನು, ತೆಗ್ದೇ ಇರಲಿಲ್ಲ ನಾನು. ಸೊ ಇವಾಗ ನೋಡಿದ್ರೆ ಕಂಫರ್ಟಬಲ್ ಆಗಿ ಪರ್ಫೆಕ್ಟಾಗಿ ಕುಂತೈತೆ ನೋಡ್ರಿ ಫ್ರೆಂಡ್ಸ. ಇಡೋದು ಏನು ಬೇಡ, ಸ್ವಲ್ಪ ಮೈಯ ಲೂಸ್ ಐತಿ, ಬಟ್ ಬೇಸಿಗೆಗೆ ಈ ಥರ ಸ್ಲೀವ್ ಅದು ಮಸ್ತ್ ಅನ್ನಿಸ್ತವ, ಹಾಗಾಗಿ ಹಾಕೊಂಡಿದ್ದೀನಿ. ನಮ್ಮ ಯಜಮಾನ್ರು ಗಿಫ್ಟ್ ಮಾಡಿರುವಂಥ ವಾಚು ಸಖತ್ತಾಗಿ ಕಾಣಿಸ್ತದ ನೋಡ್ರಿ. ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ ಸಿಂಪಲ್ ಆಗಿ, ಬಟ್ ನೋಡಕ್ಕಂತೂ ಮಸ್ತ್ ಕಾಣಿಸಕತ್ತದ. ಒಂದು ಫೋಟೋ ಗೀಟ ಎಲ್ಲ ತಗೋಬೇಕು ನೋಡ್ರಿ. ಈ ಥರ ಸ್ವಲ್ಪ ಟ್ರೈಪಾಡ ತಳಗಾಗೈತದ, ಮ್ಯಾಗ ಹಾಕ್ಬೇಕಾಗಿತ್ತ. ಇವಾಗ ಎಲ್ಲಿಗೆ ಹೊರಟಿದೀವಪ್ಪ ಅಂತಂದ್ರೆ ಸ್ವಲ್ಪ ಹೊರಗಡೆ ಊಟ ಮಾಡ್ಕೊಂಡು ಬಂದ್ರಾಯ್ತು ಅಂತೇಳಿ ಹೊರಟಿದ್ದೀವಿ. ಭಾಳ ಖುಷಿ ಅಂತ ಅನ್ಸಾಕತೈತಿ. ಆ್ಯಕ್ಚುಲಿ ಅರ್ಬೆ ತರ್ಬೇಕಂತಾನೆ ನಾ ಅನ್ಕೊಂಡೆ, ಆದ್ರೆ ಅಮಾಶೆ ಐತಿ ಬ್ಯಾಡ ಅಂತಂದ್ರೆ ಯಜಮಾನ್ರು. ಎಲ್ಲರೂ ಫ್ಯಾಮಿಲಿಯವ್ರು ಕೂಡಿ ಹೊರಟಿದ್ದೀವಿ. ಫ್ಯಾಮಿಲಿಯವ್ರು ಅಂತಂದ್ರೆ ನಾನು, ರೇಖಕ್ಕ, ರೇಖಕ್ಕವರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಮೈದುಂದೇರು ಸೇರಿ ಹೊರಟಿದ್ದೀವಿ ಫ್ರೆಂಡ್ಸ. ಯಾವಾಗಲೂ ಅವ್ರವರೇ ಹೋಗ್ತಾರ, ಮೈದುಂದೇರು ನಮ್ಮ ಯಜಮಾನ್ರು ಅವ್ರವ್ರ ಅಣ್ಣ ತಮ್ಮಂದಿರೆಲ್ಲ ಹೋಗಿರ್ತಿದ್ರು. ಬಟ್ ನಾವು ಕೂಡ ಹೋಗಿ ಬಂದ್ರಾಯ್ತು, ಎಲ್ಲರೂ ನಮಗೂ ಒಂದು ಚೇಂಜಸ್ ಅನ್ನೋದು ಸಿಗ್ತದಂತೇಳಿ. ನಾಳೆಗೆ ಹೊಸ ವರ್ಷ ನೋಡ್ರಿ, ಯುಗಾದಿ. ಸೊ ಒಂಥರ ಖುಷಿ ಅಂತ ಅನಿಸ್ತದ. ಅದೊಂಥರ ಬರಮಾಡಿಕೊ ಹೊಸ ರೀತಿಯಿಂದ ನಾವು ಎಲ್ಲರೂ family ಜೊತೆಗೆ ಎಂಜಾಯ್ಮೆಂಟ್ ಮಾಡ್ಕೊ ಎಂಜಾಯ್ ಮಾಡ್ಕೋತಾ ಹೊಸ ವರ್ಷನ ಬರಮಾಡ್ಕೊಂಡಂಗೂ ಕೂಡ ಆಗುತ್ತಂತೇಳಿ. ಸೊ ಇವಾಗ ಸಡನ್ನಾಗಿ ಪ್ಲ್ಯಾನ್ ಫಿಕ್ಸ್ ಆಯಿತು. ಏನೋ ಐಡಿಯಾ ಇರಲಿಲ್ಲ. ಲಾಸ್ಟ್ ವಿಡಿಯೋದಾಗ ನೋಡಿರಿ ನೀವು, ನಾನು ಮನೆಗೇ ಸ್ವಲ್ಪ ಅಡುಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಹಾಗಾಗಿ ಮತ್ತಿದು ಒಮ್ಮೆಲೆ ಸಡನ್ನಾಗಿ ಫಿಕ್ಸ್ ಆಯ್ತು ನೋಡ್ರಿ, ಹೋಗಿ ಬಂದ್ರಾಯ್ತು. ನಾವು ಅನ್ಕೊಂಡಾಗ ಅದು ಆಗ್ತಿರಂಗಿಲ್ರಿ, ಎಲ್ಲ ಅಡ್ವಾನ್ಸಾಗಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋಗ್ಬೇಕಂದಾಗ ಅದು ಆಗ್ತಾ ಇರಲಿ ಆಗ್ತಾ ಇರಂಗಿಲ್ಲ. ಇದು ಸಡನ್ನಾಗಿ ಏನಾದರೂ ಫಿಕ್ಸ್ ಮಾಡ್ತೀವಿ ನೋಡ್ರಿ, ಅದು ಇಮಿಡಿಯೇಟ್ಲಿನೂ ಕೂಡ ಹೋಗ್ಬೋದು. ಸೊ ಹಾಗಾಗಿ ಹೊರಟಿದ್ದೀವಿ. ಅಲ್ಲಿ ಹೋದ್ಮ್ಯಾಗ ನಿಮಗೂ ಕೂಡ ನಾನು ಎಲ್ಲ ವಿಡಿಯೋನ ತೊಗೊತೀನಿ, ನೋಡೋಣ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡೋಕೆ ಪ್ರಯತ್ನ ಮಾಡ್ತೀನಂತ. ಡ್ರೆಸ್ ಹೆಂಗೆ ಕಾಣತ್ತದ ನನಗಂತೂ ಭಾಳ ಮನ್ಸಿಗೆ ಆನಂದ ಅಂತ ಅನ್ಸತೈತಿ. ಮೈಯಾಗ ಎಕ್ದಮ್ ಪರ್ಫೆಕ್ಟ್. ಅದು ಉದ್ದು ಫುಲ್ ಇಷ್ಟು ಉದ್ದು ತೋಳಿರ್ತಾವ ನೋಡ್ರಿ ಫ್ರೆಂಡ್ಸ, ಒಂಥರ ಹಿಂಗೆ ಇಚ್ಚಗದಂಗೆ ಆಗ್ತೈತಿ ಅದು. ಬಟ್ ಇದು ಅಂತೂ ಮಸ್ತ್ ಖುಷಿ ಕೊಡತೈತಿ ಈ ಥರ. ನಿಮ್ಗೆ ಹೆಂಗೆ ಅನ್ಸತ್ತೀನಿ ಕಮೆಂಟ್ ಮಾಡಿ ಹೇಳ್ರಿ ನನಗೂ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮಕ್ಕಳು ಆಲ್ರೆಡಿ ಇನ್ನ ಕೆಳಗಡೆ ಹೋಗಿ ನಿಂತಿದ್ದಾರೆ ಗೇಟ್ ಹತ್ರ. ಯಜಮಾನ್ ಫೋನ್ ಮಾಡಿದ್ರು, ರೆಡಿ ಆಗ್ರಿ ಬರ್ತೀನಿ ಅಂತೇಳಿ. ಎಲ್ಲರೂ ಒಬ್ರಿಗೊಬ್ರು ಮತ್ತು ನಾ ರೇಖಾಕ ಫೋನ್ ಮಾಡಿದೆ, ಆಮೇಲೆ ದೀಪಕ್ಕಗೂ ಫೋನ್ ಮಾಡಿದ್ದೆ. ದೀಪಕ್ ಅವರು ನಿನ್ನೆನೆ ಹೊರಗಡೆ ಅವರು family ಅಂದ್ರೆ ಅವ್ರವ್ರ family ಎಲ್ಲರೂ ಹೋಗಿ ಹೊರಗಡೆ ಊಟ ಮಾಡ್ಕೊಂಡು ಬಂದಿದ್ರಂತ. ಇಲ್ಲಿ ನಾವು ನಿನ್ನೆನೆ ಹೋಗಿ ಬಂದೀವಿ. ನೀವು ಹೋಗಿ ಬರ್ರಿ, ಮತ್ತೆ ನೆಕ್ಸ್ಟ್ ಟೈಮ್ ಹೋಗಮ್ಮಂತಕ್ಕೆ ಸಂದ್ರು ದೀಪಕ್ಕ. ನಾವು ದೀಪಕ್ಕ, ನಾನು, ರೇಖಕ್ಕ ಮೂರು ಮಂದಿ ಹೋದ್ರು ಎಲ್ಲಿ ಹೋದ್ರು ಜತ್ತಿ ಇರ್ತೀವ್ರಿ ಫ್ರೆಂಡ್ಸ. ನೀವು ನೋಡಿರ್ತೀರಿ ಲಾಗ್ದೊಳಗ. ಆಮೇಲೆ ಮತ್ತೆ ಈಗ ಅವರು ಮೊದಲ ನಂತರ ಹೌಸ್ ವೈಫ್ ಇದ್ರು ಅವರು, ರೇಖಕ್ಕ ನಾನು ದೀಪಕ್ಕ ಸೇಮ್ ಹೌಸ್ ವೈಫ. ನಾನು ಯೂಟ್ಯೂಬ್ ಮಾಡ್ತಿದ್ದೆ. ಬಟ್ ಇವಾಗ ದೀಪಕ್ಕ ಸ್ವಲ್ಪ ಬ್ಯಾಂಕಿನಾಗ ಕೆಲ್ಸಕ್ಕೆ ಹೊಂಟಾರ ನೋಡ್ರಿ. ಅವರು ರಜೆ ಇದ್ದಾಗ ಅಷ್ಟೇ ಅವರು ಬರೋಕ್ಕಾಗ್ತದ. ಸೊ ಹಾಗಾಗಿ ಬರ್ರಿ ಫ್ರೆಂಡ್ಸ, ಇವಾಗ ನಾವು ಹೊರಟಿದ್ದೀವಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಹೋದ್ಮ್ಯಾಗ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೋತೀನಿ. ಹಂಗ ಮತ್ತೆ ಪದೇ ಪದೇ ಹೇಳ್ತೀನಿ ಅಂತ ಅನ್ಕೋಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಬರ್ರಿ, ಯಜಮಾನ್ರು ಆಲ್ರೆಡಿ ಬಂದು ನಿಂತಾರ. ಸೊ ಮೊನ್ನೆ ಅವ್ರು ಕೊಟ್ಟಿರುವಂಥ ಬ್ಯಾಗನ್ನು ತೊಗೊಂಡಿನಿ, ಮೊಬೈಲ್ ಪರ್ಸ. ಸ್ವಲ್ಪ ನೀರು ದಹ ಭಾಳ ಆಗಿತ್ತು ನೋಡ್ರಿ, ನೀರು ಕುಡ್ದೆ. ಬರ್ರಿ ಇವಾಗ ಕೆಳಗಡೆ ಹೋಗೋಣ.
थांबा तरी देईन.
ಕಿಶಲಾಗ ಇಟ್ಕೋಬೇಕೇನ್ರಿ?
ಇಡ್ತಂತ.
मग मला एक दे ग.
ಏಸ್ ತೊಗೊಂಬರ್ಲಿ ಇನ್ನೊಂದೆರಡು? ಒಂದ ತಂದಿದ್ನ.
ಬಸ್ ಬಸ್ ಒಂದು ಬಸ್ ಕೊಡ್ರಿ ನಡಿ.
कसला आहे ग मम्मी तू?
ಯಾಕೋ
लेट करायला ती.
ಹ್ಞೂ ಸರಿ.
ಹಾ ಲೇಟ್ ಬರಲಾಗ್ಲಿ. ಬನ್ನಿ ಹೊರಡೋಣಂತ. ನಾವೀಗ ದತ್ತ ಗಣಪತಿ ಹತ್ರ ನಿಂತಿದೀವಿ ರೀ ಫ್ರೆಂಡ್ಸ್. ಇಲ್ಲ ಎಲ್ಲರೂ ಬಂದು ಇಲ್ಲೇ ಸೇರಿ ಮತ್ತೆ ಮುಂದೆ ಹೋಗ್ತೀವ್ರಿ. ನಾವು ಆಲ್ರೆಡಿ ಈಗ ಹೋಟೆಲ್ಗೆ ಬಂದಿದ್ದೀವಿ ನೋಡ್ರಿ. ಸೊ ಯಾರ್ಯಾರು ಬಂದೀವಿ ಅಂತೇಳಿ ಹಂಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ ನಿಮ್ಗೆ. ಸೊ ಸಿಂಪಲ್ ಆಗಿ ಲಾಗ್ ತೊಗೊಂಡು ನಾನು, ಅಂದ್ರೆ ಫುಲ್ ಜಾಸ್ತಿ ಏನು ಲಾಗ್ ಅದು ಏನು ಕೂಡ ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ಟೈಮ್ನು ಲೇಟ್ ಆಗಿತ್ತು ನೋಡ್ರಿ, ಹಂಗಂತೇಳಿ ಹಾಗೆ ಸಿಮ್ ಸಿಂಪಲ್ಲಾಗಿ ತೊಗೊಂಡಿದ್ದೀನಿ. ಇಲ್ಲಿ ನಾವು ಮಸಾಲೆ ಪಾಪಡ ತೊಗೊಂಡ್ವಿ ಸ್ಟಾರ್ಟಿಂಗ. ರೇಖಕ್ಕ ಸಿದ್ದು ಮಾಮ ಬಂದಾರ. ಸೊ <laughs> ಎಲ್ಲ ನಮ್ದು ಕಾಮಿಡಿ ಅಂತೂ ಸಿಕ್ಕಾಪಟ್ಟೆ ಇರ್ತಾವ್ರಿ ಫ್ರೆಂಡ್ಸ. ಎಲ್ಲ ಫ್ಯಾಮಿಲಿ ಅಂತಂದ್ಮ್ಯಾಗ ಸ್ವಲ್ಪ ಕಾಲು ಎಳೆಯೋದು, ಕಾಮಿಡಿ ಮಾಡೋದು ಇರಲೇಬೇಕು. ಸೊ ಇಬ್ಬರು ನೋಡ್ರಿ ಸದ್ಯಕ್ಕೆ. ನಾನಂಕರು ಸಿದ್ದು ಮಾಮಗ ರೇಖಕ್ಕ ಭಾಳ ಕಾಡಿಸ್ತೀನಿ. ಮತ್ತು ನಮ್ಮ ಐದ್ನ ನೋಡ್ರಿ, ಮಲ್ಲು ಮತ್ತು ಶುಭಮ್ಮ ಇಬ್ಬರು ಅದಾರ. ಹಾಗೆ ನಮ್ಮ ಯಜಮಾನಪ್ಪ ಅದಾರ ನೋಡ್ರಿ ಇಲ್ಲಿ, ನಮ್ಮ ಹೀರೋ ಸಾಹೇಬ್ರು. ಸೊ ಕ್ಯಾಮ್ರಾ ಕಡೆ ನೋಡಿದ್ರು ಅದೊಂದು ಖುಷಿ ಆಯ್ತು ನಮ್ಗೆ. ಎಲ್ಲರೂ ಮೊಬೈಲ್ದಾಗ ಬ್ಯುಸಿ ಇದ್ದಾರ, ನೋಡ್ತಿರ್ಬೋದು ನೀವು ಇಲ್ಲಿ ಸದ್ಯಕ್ಕೆ. ಆಮೇಲೆ ಶುಭಮ್ಮ, ಮಲ್ಲು, ನಮ್ಮ ಅಮ್ಮ ಕಾಕ, ನಮ್ಮ ಐದ್ನ ರೀ ಫ್ರೆಂಡ್ಸ. ಮೂರು ಜನ ಏನಪ್ಪ ಅಂತಂದ್ರೆ ಎಲ್ಲ ಒಳ್ಳೆ ಹುಡುಗರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಫ್ಯಾಮಿಲಿ ಒಳಗೆ ಎಲ್ಲರೂ ಕೂಡ ಅಷ್ಟೇ, ಒಬ್ರಿಗೊಬ್ರು ಹುಡುಗಾಟ ಮಾಡಿಕೊಂಡು ಎಲ್ಲರ ಸೇರಿದಾಗ, ಫ್ಯಾಮಿಲಿ ಫಂಕ್ಷನ್ಗಳಿಗೆ ಹೋದಾಗ ಎಲ್ಲರೂ ಅಷ್ಟೇ. ನಮ್ಮ ಅತ್ತಿದೇರು, ಮಾವದೇರು, ಈಗಂತೂ ವಾಡ್ಯದಾಗ ಇದ್ದಾಗಿನ್ಕಿನ್ನ ಹೊರಗಡೆ ಹೋದ್ಮ್ಯಾಗ ಒಂದು ಹೆಚ್ಚಿನ ಬಾಂಡಿಂಗ್ ಅಂತ ಹೇಳ್ಬೋದು. ಅಂದ್ರೆ ಕೂಡಿದ್ದಾಗ ಏನು ಅನ್ನಿಸ್ತಿರ್ಲಿಲ್ಲ, ಅಲ್ಲಿದ್ದಲ್ಲಿ ಇರ್ತಿದ್ವಿ. ಬಟ್ ಇಲ್ಲಿ ಹೊರಗಡೆ ಬಂದಾಗ ಎಲ್ಲರೂ ಒಬ್ಬೊಬ್ರನ್ನ ಎಲ್ಲರೂ ಕೂಡ ಒಬ್ರಿಗೊಬ್ರು ಮಿಸ್ ಮಾಡ್ಕೋತೀವಿ. ಸೊ ಇಲ್ಲಿ ಅಚಾನಕ್ಕಾಗಿ ಫಿಕ್ಸ್ ಮಾಡ್ಕೊಂಡ್ವಿ, ಹೋಗು ಹೋದ್ರಾಯ್ತು ಅಂತೇಳಿ ಊಟ ಮಾಡೋದಕ್ಕೆ.
ಇವಾಗ ಬಂದಿದ್ದೀವಿ. ಮಸಾಲೆ ಪಾಪಡ ಯಜಮಾನ್ರಿಗೆ ಲೈಕ್ ಆಗಲ್ಲ ಹಂಗಂತೇಳಿ ಅವರು ಹಾಗೆ ಒಲ್ಲೆ ಅಂತಂದ್ರು. ಮತ್ತು ಕಾಂದೆ ಪಕೋ ಕಾಂದಾ ಪಕೋಡ ಆರ್ಡ್ರ್ ಮಾಡಿದ್ವಿ, ಅದು ಇನ್ನೂ ಲೇಟ್ ಆಗುತ್ತೆ ಅಂತಂದರು. ಸೊ ಇವಾಗ ನೋಡಿರಿ ಮಸಾಲೆ ಪಾಪಡ ಎಲ್ಲರೂ ಕೂಡ ಟೇಸ್ಟ್ ಮಾಡ್ತಾ ಇದ್ದೀವಿ, ಎಂಜಾಯ್ ಮಾಡ್ತಿದ್ದೀವಿ. ಶುಭಮ್ದು ಫಂಕ್ಷನ್ ಬರೋದೈತ್ರಿ ನಿಮ್ಗೆ ಯೂಟ್ಯೂಬಲ್ಲಿ, ಶುಭಮ್ದು ಎಂಗೇಜ್ಮೆಂಟ್ ಫಂಕ್ಷನ ಆದಷ್ಟು ಬೇಗ ಮಾಡೋಣಂತ. ಸೊ ಎಲ್ಲ ರೀತಿಯಿಂದನೂ ಎಲ್ಲ ಥರದಿಂದನೂ ಒಳ್ಳೇದಾಗಲಿ ಅಂತೇಳಿ ನೀವು ಬ್ಲೆಸ್ ಮಾಡಿರಿ. ನೋಡಿರಿ ಇವಾಗ ಕಾಂದೆ ಪಕೋಡ ಕೂಡ ಬಂದವು ರೀ. ಕಾಂದಾ ಪಕೋಡ ಟೇಸ್ಟಿಯಾಗಿರ್ತವೆ, ಕ್ರಿಸ್ಪಿಯಾಗಿರ್ತವೆ ನೋಡಿರಿ. ಅದ್ರ ಜೊತೆಗೆ ಮತ್ತು ಕರ್ದಂಥ ಮೆಣಸಿನ್ಕಾಯಿ ಉಪ್ಪು ಉದುರಿಸ್ಕೊಟ್ಟಿದ್ರು, ಸಾಸ ಮತ್ತೆಲ್ಲ ಟೇಸ್ಟ್ ಅಂತೂ ಚಲೋ ಇದ್ದು ಅಂತ ಹೇಳ್ಬೋದು. ಎಲ್ಲರೂ ಸ್ವಲ್ಪ ಮಾತಾಡ್ಕೊತ ಹರಟೆ ಹೊಡ್ಕೊತ ಈ ಥರ ತಿನ್ನೋದು ಭಾಳ ಖುಷಿ ಕೊಡ್ತೈತಿ. ಮಕ್ಕಳೆಲ್ಲ ಅಲ್ಲಿ ಆಟ ಆಡಕತ್ತಿದ್ರು ಫ್ರೆಂಡ್ಸ. ಅವ್ರು ಬಂದಾದ್ಮ್ಯಾಗ ಮತ್ತು ಅವರಿಗೆ ನಾಲ್ಕು ಮಂದಿಗೂ ಮತ್ತು ಮಸಾಲೆ ಪಾಪಡನ ಹೇಳಿದ್ವಿ ನಾವು. ಪಿಲ್ಲು ನೋಡ್ರಿ, ಅವನು ಮೊಬೈಲ್ ನೋಡ್ಕೊತ ಕುಂತಿದ್ದಾನ. ಸೊ ಮಕ್ಕಳು ಕೂಡ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ದೀಪಕ್ ಅದು ಹೋಗಿ ಬಂದಿದ್ರಂತ್ರಿ, ನಾ ಆಲ್ರೆಡಿ ಹೇಳ್ದೆ ನಿಮ್ಗೆ. ಅವರು family ಪೂರ್ತಿಕ ಹೋಗಿ ಬಂದಿದ್ರು ಅವರು. ದೀಪಕ್ಕಂದು ರೀಸೆಂಟಾಗಿ ಪೇಮೆಂಟ್ ಆಗಿತ್ತಂತ ಹೇಳಿದ್ರು ನಾವು ಫೋನ್ ಮಾಡಿದಾಗ. ಅಂದ್ರೆ ನಾವು ಎಲ್ಲೋದ್ರು ಮೂರು ಜನ ಕೂಡೇ ಇರ್ತೀವಿ ರೀ, ನೀವು ನೋಡಿರ್ತೀರಿ. ಬಟ್ ಇವಾಗ ದೀಪಕ್ಕ ಸ್ವಲ್ಪ ಬ್ಯುಸಿ ಇದ್ದಾರೆ ಅವರು, ಅವರು ಹೊರಗಡೆ ಜಾಬ್ ಮಾಡ್ತಾರಲ್ಲ ಅದಕ್ಕಂತೇಳಿ.
काय
ಸೊ ಇವಾಗ ನೋಡ್ರಿ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಮಸಾಲೆ ಪಾಪಡ ಟೇಸ್ಟಿಯಾಗಿರ್ತಾವೆ ರೀ ಫ್ರೆಂಡ್ಸ. ನಾನು ಒಂದ್ಸರಿ ಮನ್ಯಾಗ ಟ್ರೈ ಮಾಡ್ತೀನಿ ಆ ಥರ ಮಾಡೋದಕ್ಕೆ. ನೋಡಮ್ಮಂತ ಮಾಡಿದಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ.
कधी
ಸಾಸ್ ಜೊತೆಗೆ ಪಕೋಡ ಎಂಜಾಯ್ ಮಾಡ್ತಾಯಿದ್ದೀವಿ.
पाऊस
ಸೊ ಅಷ್ಟಷ್ಟೇ ವಿಡಿಯೋ ತೊಗೊಂಡಿನಿ. ಒಮ್ಮೊಮ್ಮೆ ಫುಲ್ಲ ನಾನು ಲೆಂತಿ ಮಾಡಿಬಿಡ್ತೀನಿ ಹೊರಗಡೆ ಹೋದಾಗ, ನಿಮಗೂ ಒಮ್ಮೊಮ್ಮೆ ಬೇಜಾರು ಆಗ್ತಿರ್ತದೆ. ಇದು ಒಂದು ಸರಿ ಭಾಳ ದಿವಸ ಆದ್ಮ್ಯಾಗ ಇಷ್ಟಿಷ್ಟೇ ಶಾರ್ಟ್ ಶಾರ್ಟ್ ತೊಗೊಂಡಿದ್ದೀನಿ ವಿಡಿಯೋ ಕ್ಲಿಪ್ಪಿಂಗ್ಸ. ಬಾಜಿ ನೋಡಿರಿ ಫ್ರೆಂಡ್ಸ, ಇದು ಪನ್ನೀರದೊಳಗನೆ ಒಂದು ಪನ್ನೀರ್ ಬುರ್ಜಿ, ಆಮೇಲೆ ಕಾಜು ಮಸಾಲ, ಇನ್ನೊಂದು
मग आठ
पप्पी, संध्याकाळी पाच पाच ते आठ पर्यंत असताय.
ವೆಜ್ ಕುರ್ಮಾ ಏನೋ ಇತ್ತು ರೀ ಫ್ರೆಂಡ್ಸ. ಈಗ ಬಂದವ್ರು ಸರ್ವ್ ಮಾಡ್ತಾ ಇದ್ದಾರೆ ನೋಡ್ರಿ.
मग पाच ते आठ पर्यंत चला ना.
बर जाऊ.
एवढं लवकर आवरून जायला काय लग्न नाहीये.
ಮರಾಠ ವೆಜ್ ಕುರ್ಮಾ ಅಂತ ಏನೋ ಇತ್ತು ಫ್ರೆಂಡ್ಸ. ಸೊ ಏನೇ ಇರ್ಲಕ್ಕ ಮಾತಾಡ್ತಾ ಮಾತಾಡ್ತಾ ಊಟ ಮಾಡಿದ್ವಿ.
पप्पा, जुनं घसरगुंडीमध्ये लई खेळ होता, नवीन घसरगुंडी आहे.
ಊಟ ಏನೋ ಟೇಸ್ಟಿನೇ ಆತಂತ ಹೇಳ್ಬೋದು. ಮಾಮೂಲಿ ನಾನ ಮತ್ತು ತಂದೂರಿ ಬಟರ್ ನಾನ್ ಅಂತೂ ಇದ್ದೇ ಇರ್ತೈತ್ರಿ.
पप्पा, पार्क पहिला जुना होता ना पप्पी? जुन्या घसरगुंडीत एवढं
ಸ್ವಲ್ಪ ಫೋಟೋ ತಗೋಬೇಕಂತ ಅನ್ಕೊಂಡೆ, ಬಟ್ ಆಗಲೇ ಇಲ್ಲ. ಹೆಂಗೆ ಕಾಣ್ಸಕತ್ತೀನಿ ಕಮೆಂಟ್ ಮಾಡಿ ಹೇಳ್ರಿ. ಸ್ವಲ್ಪ ಆ್ಯಕ್ಟಿವ್ ಆಗಿರೋದಕ್ಕೆ ಭಾಳ ಕಡಿಮೆ ಆಗೈತಿ ಇತ್ತೀಚೆಗೆ. ಏನೋ ಒಂಥರ ಏನೋ ಒಂದು ಇದ್ರ ಥರನೇ ಇರಕತ್ತಿ ಬಿಟ್ಟಿನಿ. ಸೊ ಆ್ಯಕ್ಟಿವ್ ಇರೋದು ಭಾಳ ಕಡಿಮೆ ಆಗೈತಿ.
ನೋಡೋಣಂತ ಬರುವಂಥ ದಿನದೊಳಗೆ ಸ್ವಲ್ಪ ಇನ್ನೂ ಆ್ಯಕ್ಟಿವ್ ಆಗಿ ವಿಡಿಯೋ ಮಾಡೋಣ ಅಂತ ಫ್ರೆಂಡ್ಸ. ಬೇಜಾರು ನೋಡ್ರಿ ಒಂದು ಒಂದೊಂದು ಸರಿಗ ಎಲ್ಲ ಥರದಿಂದ ಇದ್ದೂ ಅದೇನೋ ನೋಡ್ರಿ, ದೇವ್ರು ನಮ್ಮ ಹತ್ರ ಸಿಹಿನೂ ಇಟ್ಟಿರ್ತಾನ, ಕಹಿನೂ ಇಟ್ಟಿರ್ತಾನ. ಆ ಒಂದು ಸಿಹಿನ ನಮ್ಮ ಎದುರುಗಡೆ ಇದ್ರೂ, ನಮ್ಮ ಜೀವನದೊಳಗೆ ಸಿಹಿ ಇದ್ರೂ ಆ ಸಿಹಿಯನ್ನು ಆನಂದಿಸ್ಬೇಕನ್ನೋದನ್ನೇ ಒಂದು ವಿಚಾರನೇ ಇರಂಗಿಲ್ಲ ನೋಡ್ರಿ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ, ನಮ್ಮ ಹಣೆ ಬರ ನಮ್ಮ ಜೀವನದೊಳಗೆ ಏನೇನು ನಡೀತಿರ್ತೈತಿ ಅದು ನಮ್ಗೆ ಗೊತ್ತಿರ್ತದೆ. ನೋಡೋರ್ ಕಣ್ಣಿಗೆಲ್ಲ ಚಲೋನೇ ಇರ್ತೈತಿ, ಆದ್ರೆ ನಮ್ಮ ಜೀವನ ಅದು ನಾವು ಅನುಭವಿಸ್ತಿರ್ತೀವಿ. ಮನೆ ಒಳಗಡೆನೇ ಏನಿದ್ರೂ ಕೂಡ ಸಹಿಸ್ಕೊಂಡು ಎಷ್ಟಾಗುತ್ತೋ ಅಷ್ಟು ಮನಸ್ಸನ್ನು ನೋವನ್ನು ಕಣ್ಣೀರ ಮೂಲಕನೇ ನಾವು ಹೊರಗಡೆ ತೆಗೆದು ಮತ್ತು ಬಾಕಲ್ದಿಂದ ಹೊರಗೆ ಬಂದ್ರೆ ಖುಷಿ ಖುಷಿಯಾಗಿರ್ಬೇಕಾಗ್ತದೆ ನೋಡ್ರಿ. ಯಜಮಾನ್ರು ಎಂಜಾಯ್ ಮಾಡ್ತಾ ಇದ್ದಾರೆ ಪಕೋಡನ. ಮತ್ತು ಸೊ ಸಾರಿ ಊಟ ಅದೆಲ್ಲ ಆಯ್ತು ನೋಡ್ರಿ. ಜೀರಾ ರೈಸ್ ಮತ್ತು ದಾಲ್ ರೈಸ್, ದಾಲ್ ಚಾವಲ್ ಇತ್ತು. ಅದಾದ್ಮ್ಯಾಗ ಊಟ ಇದೆಲ್ಲ ಮಾಡ್ಕೊಂಡು ಆದ್ಮ್ಯಾಗ ಆಮೇಲೆ ಇದು ರೀ ಖವಾ ಹೋಳ್ಗೆ ಲಾಸ್ಟಿಗೆ. ಸೊ ಖವಾ ಹೋಳ್ಗಿನ ಎಲ್ಲರೂ ಊಟ ಮಾಡ್ತಾ ಇದ್ವಿ ನೋಡ್ರಿ ಫ್ರೆಂಡ್ಸ. ನಾವು ಬಂದಿದ್ದು ನೋಡ್ರಿ ಹೋಟೆಲ್ ಸಮೃದ್ಧಿ. ಇದು ನಾವು ಬರೋ ಅಂಥದ್ದು ಮೂರನೇ ಸರಿ. ಹಾಂ, ಮತ್ತು ಐಸ್ ಕ್ರೀಮ್ ತಿಂದೇನಿ ರೀ, ಸ್ವಲ್ಪ ನಾಲಿಗೆ ತೊದ್ಲ ಬದ್ಲ ಅಂತ ಆಗತೈತಿ, ಅಡ್ಜಸ್ಟ್ ಮಾಡ್ಕೋರಿ. ಹಾಂ, ಹೊಸ ವರ್ಷನ ಎಲ್ಲರೂ family ಜೊತೆಗೆ ಸೇರಿ ಸೆಲೆಬ್ರೇಷನ್ ಮಾಡಿದ್ವಿ ನೋಡ್ರಿ.
ಎಲ್ಲ ಇರ್ತಾವ ರೊಕ್ಕ ನೋಡಿ ಹೆಂಗ್ ಹೊಡಿತಾನೆ ಈಗ ಗೌರ್ಮೆಂಟ್ನಾಗ. ಅದರಿಲ್ಲ ಪಾಸರ್
ಖುಷಿ ಆಯ್ತು ನನಗಂತ್ರು. ಭಾಳ ದಿವ್ಸದ ಮ್ಯಾಗ ಎಲ್ಲರೂ ಮತ್ತೆ ಕೂಡಿದ್ವಿ.
ಗೊತ್ತು ನಿಂದು.
ದೀಪಕ್ ಅವ್ರು ಬರ್ಲಿಲ್ಲ ರೀ, ಅವ್ರು ನಿನ್ನೆ ಹೋಗಿ ಬಂದಾರಂತೇಳಿ.
ನೋಡಿದ್ನಿ, ಆಗ ನಾ ಸಾಬ್ಸ ಫೋನ್ ಹಚ್ತೀನಿ, ನನಗೆ ಪಾಸ್ ಇಲ್ಲ ಅಂದ್ರು. ಹಾ, ಅದೇ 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 ಬರೋಬರ್ ಬರೋಬರ್ ಬರೋಬರ್.
ಹಾಂ, ಇವರು ಅಣ್ಣ ತಮ್ಮರ್ದು ಜುಗಲ್ ಬಂದಿ ನಡೋದು ನೋಡ್ರಿ ಇಲ್ಲಿ. ಯಾವಾಗಲೂ ಇಷ್ಟು ಇರೋದೇ ಇವ್ರದ್ದು ಸ್ವೀಟ್ ಜಗಳ ಬ ಜುಗಲ್ ಬಂದಿರಿ ಇವ್ರು ನೋಡ್ರಿ. ಸದ್ಯಕ್ಕೆ ಪಿಲ್ಲೊಂದು ಐಸ್ ಕ್ರೀಮ್ ತಿನ್ನೋದು. ಕಸ ಕುಲ್ಪಿ ಸಾನೆ ಹೋಟೆಲ್ त्याचं नाव काय पिल्या? ते ಹೋಟೆಲ್चं ನಾವ್ काय? ಹಾ, ಮಿಕ್ಸರಾ? ಏಯ್, ಮಿಕ್ಸರ್ ಹೋಟೆಲ್ಗೆ ಬಂದ ನಾವ.
ಆನ್ಲೈನ್ ಬರ್ತಾವ
ಅವನಿಗೆ ಅದೊಂದೇ ಪಾಠ ಅದ. ನಿಸರ್ಗ ಹೋಟೆಲ್ ರೀ ಫ್ರೆಂಡ್ಸ್, ಏನ ಸಣ್ಣ ಇದೀನಿ ರೀ. ಸೊ ನಿಸರ್ಗ ಹೋಟೆಲ್ ಅನ್ನಕ್ಕೆ ಬರ್ತಿದ್ದಿಲ್ಲ, ಅವ ಮಿಕ್ಸರ್ ಹೋಟೆಲ್ ಅಂತಿದ್ದ. ಲೇಟ್ ನೈಟ್ ಆಗೈತ್ರಿ ಫ್ರೆಂಡ್ಸ, ಹನ್ನೆರಡು ಗಂಟೆ ಆಗೈತ್ರಿ. ಎಲ್ಲರೂ ಸೇರಿ ಬರೋಕೆ ಲೇಟ್ ಐತೆ. ಸೊ ಮಲ್ಲು, ಶುಭಮ್, ಸಿದ್ದುಮಮ್ಮ, ರೇಖಾಕ, ನಾವು ಹುಡುಗರು ಹೊಸರು ಬಂದಿದ್ದೀವಿ. ಸೊ ಮತ್ತೆ ವಿಡಿಯೋನೇನು ಕಂಟಿನ್ಯೂ ಮಾಡಂಗಿಲ್ಲ ರೀ. ಮನೆಗೆ ಹೋಗೇಸಿ ಐಸ್ ಕ್ರೀಮ್ ತಿಂದಿ ನೋಡ್ರಿ, ಸಣ್ಣ ಹುಡುಗರಂಗೆ ಹಚ್ಕೊಂಡಿ ನಾನು.
चल रे खाल्ला का सगळं पूर्ण खा, नंतर मग तुम्हाला
ಹೈವೇ ರೀ ಫ್ರೆಂಡ್ಸ್, ಇದು
सगळं खा, खराब करू नको.
ಹೈವೇಗೆ ಐತೆ ನೋಡ್ರಿ ಹೋಟೆಲ್ ಸಮೃದ್ಧಿ.
पडू
ಸಾವ್ಕಾಸ್ ರೀ. ಏ ಮೊದಲು ತಿನ್ಲಿ ಅವ ರೀ, ತಿನ್ಲಿ
और बस. हां, बस बस बस.
ರೀ.
ಓ ಇತ್ತು ಇತ್ತು ಮಗ.
ಓ, ಅವನಿಗೆ ಕೈ ಹಿಡಿಯಕ್ ವೈನಾಗಲ್ಲ, ತಿನ್ಲಿದಂಬ್ರಿ. ಫುಲ್ ತಿಂದ್ಮ್ಯಾಗ ಒಯ್ದ ಆತದ. ಗಾಡಿ ಮ್ಯಾಗ ಅದೇನ್ರೋ ಹೈವೇದಾಗ ವೈನ್ ಆತದ.
ಅಲ್ಲಿ ಇಡು, ಅವ್ನ ಕೈ ಒರೆಸ್ಕೊತಾನೆ. ಇಲ್ಲಿ ಇಡು. ಏ ಹೊಲ್ಸದ ಇಡ.
ನೀರದಲ್ಲ ಶುಭಂಬಲ್ಲಿ.
ಇರ್ಲಿಲ್ಲ ಅಪ್ಪ, ನಾವು ಕೈ ಒರೆಸ್ಕೊತಾನ.
ಅಯ್ಯಪ್ಪ, ಈ ನೀರ್ ಕೊಡ ಜಾ. ಕಾಕ ಪುಷ್ ಪಾಣಿಗುನೆ ಜಾ. ಕೈಯ ಮಾರಿ ಮೊಸರಿಗೆ ಯವ್ವ ಹೆಂಗ್ ತಿಂತಾರೇನು ಅಲ್ಲೋಡವ ಎಲ್ಲ. ಓಲ್ ಬಿಡು, ಓಲ್ ಬಿಡು, ಓಲ್ ಬಿಡು.
ಏ थोडं इथं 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 ठेवलं ना रुमाल, ठेवलं ना रुमाल.
ನಕೋತ ಪಾಣಿ. ಹಾ, ಪಟ್ ಪಟ್ ಖಾ.
ಅಡಿ ನಮ್ಮ
ಅಕ್ಕ
घराने खाई नऊ ते दोन.
ಹೇ ಹೊಟ್ಲ್ ಹೆಂಗ್ಸಿದ್ದಿ?
मग याला ಮೂರು ತಿಂಗಳು ಈಗ.
ಹಲೋ ಶಿವಮ್ಮ, ವಿಡಿಯೋದಾಗ ಕ್ಯಾಪ್ಚರ್ ಆಗತ್ತದ. ಇಲ್ಲಿ ನೋಡ್ರಿ ಎಷ್ಟು ಕಾಮಿಡಿ ಮಾಡ್ತಾರ ಇವ್ರ ಅಣ್ಣ ತಮ್ಮದೇರು. ಇವನ್ ಸಂಬಂಧ ವೇಟಿಂಗ್ ನೋಡ್ರಿ ಎಲ್ಲಾರು ಈ ಸದ್ಯಕ್ಕ.
खा रे, खा खा खा.
ಅವ್ರಿಬ್ರು ತಿಂತಿರಕ್ ಮೊ ಕೈ ತಕೊಂಡ್ ಮೊಕ್ಕಳಾಯ ಕೂತಾರ ಗಾಡಿ ಮ್ಯಾಗ. ನಿಮ್ಮ ಸವಳು ಬಾಯಿಗಳ ಒಯ್ದು. ಹ್ಞೂ ತಗೋ, ಕೈ ತಕೋ, ಪಟ್ಟತ್ ಮಾರಿ ಒರ್ಸುವ.
झालं का? टाक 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 टाक. हात पुसून घे, हात पुसून घे. इकडं पाण्यानं
ದಮ್ರಿಕಿಂದ ಅಲ್ಲೋ ಬೇಕಿದ್ ಪೈಲ. ಜಿಗಿ ಜಿಗಿ ಆಗತ್ರಪ್ಪ ಅದು ಐಸ್ ಕ್ರೀಮ್.
इकडे दे, इकडे दे, इकडे दे.
ಹಂಗೆ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಪ್ಪ, ಶೇರ್ ಮಾಡ್ರಿ, ಪ್ಲೀಸ್ ಕಮೆಂಟ್ ಮಾಡ್ರಿ.
इकडं हात धु.
ನಿಂದ ಬಾರಿ ಐತ್ ನೋಡ ರೇಖಕ್ಕ.
पाणी पिणार का?
ಓಯ್ ರೇಖಕ್ಕ, ಒಂದ್ ಆ ಕಡೆ ಕ್ಯಾಂಡಿಡೇಟ, ಒಂದ್ ಈ ಕಡೆ ಕ್ಯಾಂಡಿಡೇಟ.
पाणी पिणार
ಹಾ, ಅವ್ನ್ ಮಾರಿ ವರ್ಷದಿಂದ ಮೇವ.
जरी पिऊन टाक.
ಬಾಪಿ.
ಏ ಪ್ಯಾಪಿ ಚಲಕ
पूस. थंड होते, चल राहू दे, चल.
ಚಲ ನಡ್ರಿ ಹೋಗೋಣ ಮನೆಗೆ.
हम्म ಆಯ್ತು, ಈಗ ಅವ್ನು ಖಲಾಸ್ ಮನೆ.
ಯವ್ವಾ, ಕೈ ದುಃಖಲಾಗಲೇ ಮಲ ತರಿ ಹಾತ.
ಹ್ಞೂ
<laughs> ಬಾಯ್ ಬಾಯ್.
ಹ್ಞೂ ರೀ, ಹೋಗಮ್ಮ ಆ ಕಡ್ರಿ.
ನಡಿ, ಈ ಕಡೆ ನಡಿ.